ಎಲ್ಲ ರೈತ ಬಾಧವರಿಗೆ ನಮಸ್ಕಾರ ನಾವೀಗ ಎಲ್ಲಿದ್ದೀವಂತ ಹೇಳಲ್ಲ ತೋರಿಸ್ತೀನಿ ನಮಸ್ಕಾರ ರೈತ ಬಂದವರೇ ನಾನೀಗ ಧಾರವಾಡ ಕೃಷಿ ಮೇಳದಲ್ಲಿ ಇದ್ದೀನಿ ಈಗಾಗ್ಲೇ ಸಾಕಷ್ಟು ಜನ ರೈತ ಬಂದವರು ಬರ್ತಾ ಇದ್ದಾರೆ ಈ ಒಂದು ಕೃಷಿ ಮೇಳದಲ್ಲಿ ಏನೇನು ವಿಶೇಷತೆ ಇತ್ತು ಅನ್ನೋದನ್ನ ನಾನ್ ನಿಮ್ಗೆ ತೋರಿಸ್ತೇನೆ ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ ನೋಡಿ ಮೊದ್ಲು ನಾವು ಕೃಷಿ ಮೇಳಕ್ ಬಂದಾಗ ಮಾಡ್ಬೇಕಾಗಿರೋ ಕೆಲಸ ಅಂದ್ರೆ ಇಲ್ಲಿ ರಿಜಿಸ್ಟ್ರೇಷನ್ ಇಟ್ಟಿರ್ತಾರೆ ಸೊ ನೋಂದಣಿ ಮಾಡ್ಬೇಕಾಗುತ್ತೆ ನೀವು ಇಲ್ಲಿಂದ ಬಂದಿದ್ರ ನಿಮ್ ಹೆಸರೇನು ನಿಮ್ ಫೋನ್ ನಂಬರ್ ಎಲ್ಲ ಕೇಳ್ತಾರೆ ಸಾಧ್ಯವಾದಷ್ಟು ನೋಂದಣಿ ಮಾಡ್ತೀವಿ ಯಾಕಪ್ಪ ಅಂತಂದ್ರೆ ಈ ಒಂದು ಕೃಷಿ ಮೇಳಕ್ಕೆ ಎಷ್ಟು ಜನ ಬರ್ತಾ ಇದಾರೆ ಅನ್ನೋದು ಒಂದು ಅಂದಾಜು ಅವ್ರಿಗೆ ಸಿಗುತ್ತೆ ಅಷ್ಟೇ ರೈತ್ರೆ ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ ಹಂದಿ ಹಂದಿ ನವಿಲು ಗಿಳಿ ಮಂಗ ಅಳಿಲು ಹಾವು ಮೊಲ ನರಿಗಳ ಕಾಟ ಇದೆಯಾ ಮತ್ತೆ ಮಾಡ್ಬೇಡಿ ಇವುಗಳೆಲ್ಲ ಓಡ್ಸೋಕೆ ನಮ್ಮ ಇದೆ ಡಾಕ್ಟರ್ ಬ್ರಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು ಈ ಔಷಧಿಗಳು ಗವರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರಾಂಡ್ ನ ಔಷಧಿ ಡಾಕ್ಟರ್ ಬ್ರಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ ಗಳಿಗೆ ಕರೆ ಮಾಡಿ ರೈತ ಬಾಂಧವ್ರೆ ಈಗ ನಾವು ಮೊದ್ಲೇದಾಗಿ ನೋಡಕ್ ಹೋಗ್ತಾ ಇರೋದು ಜಾನುವಾರು ಪ್ರದರ್ಶನ ಸೊ ಇಲ್ಲಿ ನಾವು ವಿವಿಧ ತಳಿಯ ಹಸು ಎಮ್ಮೆ ಮೇಕೆ ಹೋರಿಗಳು ಕುರಿಗಳನ್ನ ನೋಡ್ಬೋದು ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಸರ್ ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ ಬೆಳಪ್ಪ ಅಂತ ಹೇಳಿ ಡೈರಿ ಡಿಪಾರ್ಟ್ಮೆಂಟ್ ಧಾರವಾಡ ಇದು ಬಂದು ತಾರ್ಪರ್ಕರ್ ಸರ್ ಸರ್ ಇದು ತಾರ್ಪರ್ಕರ್ ತಾರ್ಪರ್ಕರ್ ಇದು ಪಾಕಿಸ್ತಾನದ ಆಗ್ನೇಯ ಸಿಂಧನಾ ಪಾರ್ಥ ತಾರ್ಪರ್ಕರ್ ಅಂತ ವೈಟ್ ಸಿಂಧಿ ಗ್ರೇ ಸಿಂಧಿ ಅಂತ ಬರುತ್ತೆ ಬಿಳಿ ಅಥವಾ ತಿಳಿ ಬಂದು ಬರ್ತಾ ಮಧ್ಯಮ ಗಾತ್ರದ ಧ್ರುವ ಉದ್ದೇಶ ಇರುತ್ತೆ ಇದು ನಾಲ್ಕೂರ ಐದು ಕೆಜಿ ನಾಲ್ಕೂರು ಕೆಜಿ ಇರುತ್ತೆ ಇದು ಓರಿ ಸರ್ ಓಕೆ ಸರ್ ಎಲ್ಲಾ ಒಂದು ಅವಾಗ ಸರ್ ಹೊಂದ್ಕೊಳ್ಳುತ್ತ ಸರ್ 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 ಇದು ಯಾವ ತಳಿ ಸರ್ ಇದು ಸರಿ ಇದು ಗಿರ್ ಅಂತ ಹೇಳಿ ಸರ್ ಗಿರ್ ಓಕೆ ಇದು ಗುಜರಾತ್ ಮತ್ತು ಸೌರಾಷ್ಟ್ರ ಬಳಿ ಗಿರ್ ಸರ್ ಇದು ಅರಣ್ಯ ಇದು ಓರಿ ಸರ್ ಇದು ನಾಕ್ನೂರ ಐವತ್ತು ಕೆಜಿ ಸರ್ ಇದು ಯಾವ ತಳಿ ಸರ್ ಇದು ಸರಿ ಇದು ದೇವನಿ ಅಂತ ಹೇಳಿ ಸರ್ ಹಾ ಹಾ ಇದು ಕರ್ನಾಟಕ ರಾಜ್ಯದ ಬೀದರ್ ಮತ್ತು ಕಲಬುರಗಿ ಯಾದಗಿರಿಯೊಳಗ ಕಂಡು ಸಾಂಗ್ಲಿ ಸರ್ ಮತ್ತೆ ಮಹಾರಾಷ್ಟ್ರ ಓಕೆ ಸರ್ ಸರ್ ಇದು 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 ತಳಿ ಎಚ್ ಎಫ್ ಕ್ರಾಸ್ ಸರ್

ಸರ್ ಇವು ಒಳ್ಳೆ ಕಾರ್ ಎತ್ತು ಸರ್ ಇವು ಕರ್ನಾಟಕದ ಚಿತ್ರದುರ್ಗ ಶಿವಮೊಗ್ಗ ತುಮಕೂರು ಜಿಲ್ಲೆ ಒಳಗಡೆ ಇದು ಸರ್ ಓರಿಗಳು ಸರ್ ಇದು ಸರ್ ಇವು ಎತ್ತುಗಳು ಕಿಲಾರಿ ಎತ್ತುಗಳು ಸರ್ ಸರಿ ಕಿಲಾರಿ ತಳಿ ಸರ್ ಇದು ಪಕ್ಕ ತಳಿ ಸರ್ ಇದು ಕಿಲಾರಿ ಕಿಲಾರಿ ತಳಿ ಸರ್ ಇದು ಇವು ತಾರ್ಪರ್ಕರ್ ಸರ್ ತಾರ್ಪರ್ಕರ್ ಎರಡು ಎತ್ತು ಸರ್ ಇವು ಸರ್ ಸರ್ ಇಷ್ಟೊತ್ತು ಮಾಹಿತಿ ತಿಳ್ಸ್ಕೊಡಿದ್ಕೆ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸರ್ ನೋಡಿ ಇಲ್ಲಿ ಬರ್ತಿದ್ದಂಗೆ ಮೊದಲೇದಾಗಿ ಮೀನು ಸಾಕಾಣಿಕೆ ಬಗ್ಗೆ ಮಾಹಿತಿ ತಿಳ್ಕೊಬಹುದು ಇಲ್ಲಿ ಯಾವ್ಯಾವ ರೀತಿ ನಾವು ಮೀನು ಸಾಕಾಣಿಕೆ ಮಾಡ್ಬೋದು ಅನ್ನೋದ್ರ ಸಂಪೂರ್ಣ ಇಲ್ಲಿ ತಿಳಿಸ್ಕೊಡ್ತಾರೆ ನೋಡಿ ಇಲ್ಲಿ ದುರ್ಗಾ ಫಾರ್ಮ್ ಅಂಡ್ ಅಂತ ಇದೆ ಸೊ ಇಲ್ಲಿ ಬೇರೆ ಬೇರೆ ತಳಿಯ ಕೋಳಿಗಳು ಸಿಗ್ತವೆ ನೀವು ಪರ್ಚೇಸ್ ಮಾಡಬೇಕಂದ್ರೆ ಪರ್ಚೇಸ್ ಮಾಡಬಹುದು ನಿಮ್ಗೆ ಕೋಳಿ ಸಾಕಾಣಿಕೆ ಬಗ್ಗೆ ಇವರು ಮಾಹಿತಿ ತಿಳಿಸ್ಕೊಡ್ತಾರೆ ನೋಡಿ ಇಲ್ಲಿ ಯಾವ ಯಾವ ತಳಿಗಳು ಕೋಳಿಗಳಿದೆ ಅಂತ ಇಲ್ಲೇ ನೋಡ್ಕೋಬಹುದು ನೀವು ಇನ್ಫಾರ್ಮೇಶನ್ ಬೇಕಾಗಿದ್ರೆ ಇಲ್ಲಿ ಫೋನ್ ನಂಬರ್ ಇದೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು ನೋಡಿ ಇಲ್ಲಿ ಅಶೋಕ ಫಾರ್ಮ್ ಹೊಸ ಔಷಧಿ ಅಂಗಡಿ ಇದೆ ನಿಮ್ಗೆ ಏನಾದ್ರೂ ಔಷಧಿ ಬಗ್ಗೆ ಬೇಕಾಗಿದ್ರೆ ಇಲ್ಲಿ ಬಂದು ಮಾಹಿತಿನ ಪಡ್ಕೋಬಹುದು ರೈತ ಬಂದವರೇ ಇಲ್ಲಿ ಪಶು ವಿಜ್ಞಾನ ವಿಭಾಗ ಅಂತ ಇದೆ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಸಾಕಷ್ಟು ಮಾಹಿತಿನ ಪಡ್ಕೋಬಹುದು ಪಶು ಆಹಾರ ಆಗಿರಬಹುದು ಅಥವಾ ನೀವೇನಾದರೂ ಹಿತ್ತಲಿನಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂದರೆ ಅದ್ರ ಬಗ್ಗೆನೂ ಮಾಹಿತಿ ಸಿಗುತ್ತೆ ಸೊ ನಿಮ್ಮ ಒಂದು ಸ್ಥಳಗಳಲ್ಲಿ ಏನೇನು ಮಾಡ್ಕೋಬಹುದು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನೀವು ಇಲ್ಲಿ ಪಡ್ಕೋಬಹುದು ಇಲ್ಲಿ ಹಾಕಿರ್ತಾರೆ ಪಶು ವಿಜ್ಞಾನ ವಿಭಾಗ ಅಂತೇಳಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಇರ್ತಾರೆ ಸ್ಟೂಡೆಂಟ್ಸು ಸರ್ ಈಗ ಇಲ್ಲಿರುವಂತಹ ಕೋಣಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್ ಸರ್ ಇದು ಜಪ್ರಾಬಾದಿ ಕೋಣ ಅಂತ ಸರ್ ಹೇಳಿ ಇದು ಇದು ಬಾವಗಿರಿ ಜಿಪರಿ ಮತ್ತು ಗುಜರಾತ್ ಗೇರ್ ಫಾರೆಸ್ಟ್ ಸರ್ ಇದು ಕೋಣ ಸರ್ ಇದು ಸರ್ ಇದು ಇದು ಎಮ್ ಸರ್ ಇದು ಜಪ್ರಾಬಾದಿ ಎಮ್ ಎಸ್ ಸರ್ ಇದು ಎಮ್ ಸರ್ ಇದು ಸರ್ ಇದು ಸರ್ ಇದು ಮುರ್ರಾ ಸರ್ ಇದು ಮುರ್ರಾ ಕೋಣ ಸರ್ ಇದು ಇದು ನಮ್ಗ ಬೊಬಲಾಷ್ಟು ಮತ್ತೆ ಪಂಜಾಬ್ ಹರಿಯಾಣ ಡೆಲ್ಲಿ ಸರ ಹಾ ಅಲ್ಲಿ ಸರ್ ಇದು ಇದು ಮುರ್ರ ಎಮ್ಮೆ ಸರ್ ಮುರ್ರಾ ಎಮ್ಮೆ ಹಾ ಸರ್ ಇದು ಹಾಲಿಗೋಸ್ಕರ ಜಾಸ್ತಿ ಇದು ಜಾಸ್ತಿ ಬರುತ್ತೆ ಸರ್ ಅದು ಜಫ್ರಾಬಾದಿಂದ ಜಾಸ್ತಿ ಬರುತ್ತೆ ಸರ್ ಧಾರವಾಡಿ ಸರ್ ಇದು ಇದು ಧಾರವಾಡಿ ಸರ್ ಇದು ಇದು ಧಾರವಾಡ ಧಾರವಾಡ ಕೋಣೆ ಸರ್ ಇದು ಸರ್ ಹಾ ಲೋಕಲ್ ಸರ ಅದೆ ಎಂಎಸ್ ಸರ್ ಧಾರವಾಡ ಇದೆ ಸರ್ ಇದು ಸೂರ್ತಿ ಅಂತ ಹೇಳಿ ಸರ್ ಇದು ಸೂರ್ತಿ ಹಾ ಸೂರ್ತಿ ಸರ್ ಸೂರ್ತಿ ತಳಿ ಸರ್ ಹಹ ಇದು ಎಂಎಸ್ ಸರ್ ಇದು ಪಿಎಂಎಸ್ ಬಾಣ ಇಲ್ಲ ಸರ್ ಏನ ಐಎಂಎಸ್ ಸರ್ ಓಕೆ ಸರ್ ಇದು ಹೊಸದ ನೀಲಿ ನೀಲಿ ರವಿ ಅಂತ ಆ ಎಲ್ಲಿ ಇದು ಮಾಡಿರೋದು ಸರ್ ಇದು ನೀಲಿ ರವಿ ಎಂಎ ಅಂತ ಮೂಲ ಸ್ಥಾನ ಯಾವುದು ಸರ್

ಮಾಹಿತಿ ಸರ್ ರೈತ ಬಂದವರೇ ನೀವು ನೋಡಬಹುದು ಮಲಬಾರಿ ಮತ್ತು ತಲ್ಲಿ ಚೆರಿ ಒಂದು ಹಾಡುಗಳು ಇಲ್ಲಿ ನೋಡ್ಬೋದು ಕುದುರೆ ಸಹ ಬಂದಿದ್ದಾವೆ ಸರ್ ಇದು ಯಾವ ತಳಿ ಸರ್ ಕುದುರೆ ಮೇವಾಡ್ ಸರ್ ನೋಡಿ ಮೇವಾಡ್ ತಳಿ ಕುದುರೆ ನೋಡಿ ರೈತ ಬಾಂಧವ್ರೆ ಇಲ್ಲಿ ನೀವು ಬೇರೆ ಬೇರೆ ತಳಿಯ ಹಸುಗಳನ್ನ ನೋಡ್ಬೋದು ಹಸು ವಿಭಾಗ ಇದು ರೈತ ಬಾಂಧವರ ಇಲ್ಲಿ ನೋಡಬಹುದು ಬನ್ನೂರು ಮಿಶ್ರ ತಳಿ ಯು ಎಸ್ ಅಂತ ಹೇಳಿ ರೈತ ಬಾಂಧವ್ರ ಇಲ್ಲಿ ನೋಡ್ಬೋದು ಕೆಂಗುರಿ ಕುರಿಮರಿಗಳನ್ನ ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳನೇ ಫೇಮಸ್ ರಾಯಚೂರ್ ಆಗಿರ್ಬೋದು ಕೊಪ್ಪಳ ಆಗಿರ್ಬೋದು ಯಾದಗಿರಿ ಮೀನ್ಗಳ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಸಾಕ್ತಾರೆ ಇದನ್ನ ಸರ್ ನಿಮ್ದು ಕಂಪನಿ ಹೆಸರೇನು ಸರ್ ಸಿದ್ದೇಶ್ವರ್ ಸೇಲ್ಸ್ ಅಂಡ್ ಸರ್ವಿಸ್ ಹುಬ್ಳಿ ಓಕೆ ಸರ್ ನಿಮ್ಮತ್ರ ಹತ್ರ ಏನೇನ್ ಸಿಗುತ್ತೆ ಸರ್ ನಮ್ಮ ಹತ್ರ ರೋಟಾವೀಟರ್ ಹಾ ರೋಟಾವೀಟರ್ ನಾಲ್ಕ್ ಸ್ವೀಟ್ ಇಂದ ರೋಟಾವೀಟರ್ ಹಾ ಸರ್ ಹಾಗೂ ಐದ್ ಸ್ವೀಟ್ ಇನ್ ರೋಟಾವೀಟರ್ ಹಾಗೂ ಸಿಕ್ಸ್ ಫೀಟ್ ಇನ್ ರೋಟಾವೀಟರ್ ಓಕೆ ಹಾಗೂ ಊರಿಗೆ ಐದು ತಾಳಿಂದು ಸಾರಿ ಆರ್ ತಾಳಿಂದು ಎಂಟು ತಾಳಿಂದು ಮತ್ತೆ ವಾಷಿಂಗ್ ಓಕೆ ಹಾಗೂ ಚಾಪ್ ಚಾಪ್ ಕರೆಂಟ್ ಆಪರೇಟೆಡ್ ಸರ್ ಇಲ್ಲ ಸರ್ ಇದು ಪೆಟ್ರೋಲ್ ಇಂಜಿನ್ ಸರ್ ಇದು ಸರ್ಜನ್ ಸೆವೆನ್ ಪಾಯಿಂಟ್ ಫೈವ್ ಹೆಚ್ ಪಿ ಸೆವೆನ್ ಪಾಯಿಂಟ್ ಹೆಚ್ ಪಿ ಬರುತ್ತೆ ಇದು ಸರ್ ಇದು ಟ್ವೆಂಟಿ ಇದೆ ಸರ್ ಬೇಕಾದ್ರೆ ನಿಮ್ಗೆ ಸೆಲ್ಫ್ ಸ್ಟಾರ್ಟರ್ ಬರುತ್ತೆ ಮಿನಿ ಚಾಪ್ ಕಟರ್ಸ್ ಅಂತ ಸೆಲ್ಫ್ ಸ್ಟಾರ್ಟರ್ ವಿತ್ ಬ್ಯಾಟ್ರಿ ಸರ್ ಇದು ಇಪ್ಪತ್ಮೂರ್ ಸಾವಿರ ಇದರಲ್ಲಿ ಸ್ಮಾಲ್ ಮಾಡಲ್ ಇದೆ ಸರ್ ಇದು ಹದಿನೆಂಟು ಸಾವಿರ ಸರ್

ಮಳೆ ಸಿಕ್ಕಾಬಿಟ್ಟಾಗಿದೆ ಆದ್ರೂ ಯಾವ್ದು ತಲೆ ಕೆಚ್ಕೊಳ್ ಕೃಷಿ ಮೇಳಕ್ಕೆ ಭೇಟಿ ಕೊಡ್ತಾ ಇದಾರೆ ಸರ ಊರ್ರಿ ಸರ ನಿಮ್ದು ಬಿಜಾಪುರ್ ವರ್ಷ ಬರ್ತಾ ಇದೇ ಫಸ್ಟ್ ಬಂದಿದ್ದೆ ಇದೇ ಫಸ್ಟ್ ಬಂದಿರಿ ಹೆಂಗ್ ಗೊತ್ತಾಯ್ತ್ರಿ ನಿಮ್ಗೆ ಧಾರವಾಡ ಕೃಷಿ ಮೇಳ ನಡೀತಾ ಇರೋದ್ರ ಬಗ್ಗೆ ಇನ್ಸ್ಟಾಗ್ರಾಮ್ ನಾ ನೋಡಿ ಬಂದಿವ್ರಿ ಹಾ ಹಾ ಇಲ್ಲೇನು ಏನೋ ತಗೋಬೇಕಂತ ಬಂದಿರಾ ಸುಮ್ನೆ ನೋಡ್ಕೊಂಡು ಹೋಗಿ ಬಂದಿರಿ ತಗೋಬೇಕ ನೋಡ್ತ ಎಲ್ಲಾ ತರ ನೋಡ್ಕೊಂಡು ಸರ್ ಈಗ ಇಲ್ಲಿ ಹೇಗ ಅನಿಸ್ತಾ ಇದೆ ಸರ್ ಇಷ್ಟೊಂದು ಜನ ರೈತರು ಬರ್ತಾ ಇದ್ದಾರೆ ಕೃಷಿ ಮೇಳಕ್ಕೆ ಚೆನ್ನಾಗೈತ್ರಿ ಸರ್ ಸರ್ ಚೆನ್ನಾಗೈತಿ ಮುಂದಿನ ವರ್ಷ ಹಂಗೆ ಬರ್ತೀರಾ ಹಂಗೆ ಸರ್ ಬರ ಇರ್ತಾರೆ ಕಂಟಿನ್ಯೂ ಓಕೆ ಸರ್ ಥ್ಯಾಂಕ್ ಯು ಸರ್ ಸೊ ರೈತ ಬಾಂಧವ್ರೆ ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಕೃಷಿ ವಸ್ತು ಪ್ರದರ್ಶನ ಸೊ ಬನ್ನಿ ಒಳಗಡೆ ಹೋಗೋಣ ನೋಡ್ಕೊಂಡ್ ಬರೋಣ ಏನೇನಿದೆ ಅಂತ ಹೇಳಿ ರೈತ ಬಾಂಧವ್ರೆ ನೀವೇನಾದ್ರೂ ಇಲ್ಲಿ ಉಳ್ಕೊಳ್ಬೇಕು ಅಂದ್ರೆ ವಸತಿ ವ್ಯವಸ್ಥೆನೂ ಸಹ ಮಾಡ್ತಾರೆ ಸೊ ಇಲ್ಲಿದೆ ನೋಡಿ ವಸತಿಗಾಗಿ ಸಂಪರ್ಕಿಸಿ ಅಂತೇಳಿ ನೀವೇನಾದ್ರೂ ದೂರ ದೂರದಿಂದ ಬಂದಿದ್ರೆ ಇಲ್ಲೊಂದು ಎರಡು ಮೂರು ದಿವಸ ಇರ್ತೀನಿ ಅಂದರೆ ಇಲ್ಲಿ ಉಳ್ಕೋಬಹುದು ಇಲ್ಲಿ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತಾರೆ ನಿಮ್ಮ ಹೆಸರು ಮತ್ತೆ ಫೋನ್ ನಂಬರ್ ಎಲ್ಲ ಬರ್ಸಿ ಆದಷ್ಟು ಬೇಗ ಬುಕ್ ಮಾಡ್ಕೋಬೇಕು ರೈತ ಬಂದವರೇ ಈಗ ನಾವು ಕೃಷಿ ಪರಿಕರಗಳ ಮಳಿಗೆ ಒಳಗಡೆ ಹೋಗ್ತಾ ಇದ್ದೀವಿ ಏನೇನಿದೆ ಎಲ್ಲಾನು ಬನ್ನಿ ನೋಡ್ಕೊಂಡ್ಬರೋಣ ನೋಡಿ ರೈತ ಬಂದವರೇ ನೀವು ಇಲ್ಲಿ ಬೀಜಗಳೇನಾದ್ರೂ ತಗೋಬೇಕಂದ್ರೆ ಇಲ್ಲಿ ಬರ್ಬೋದು ಬೇರೆ ಬೇರೆ ಕಂಪನಿಯ ಬೀಜಗಳೇನು ಸಿಗ್ತವೆ ನೋಡಿ ಇಲ್ಲಿ ಇಂಡೋ ಅಮೇರಿಕನ್ ಕಂಪನಿ ಇದೆ ಹೈಬ್ರಿಡ್ ಸೀಡ್ಸ್ ಅಂತ ಹೇಳಿದು ಮೆಕ್ಕೆಜೋಳದ ಬೀಜಗಳು ಪಡ್ಕೋಬಹುದು ನೋಡಿ ಈರುಳ್ಳಿ ಆಗಿರಬಹುದು ಬೇರೆ ಬೇರೆ ತಳಿಯ ಹೂವಿನ ಬೀಜಗಳು ಇಲ್ಲಿ ಪಡ್ಕೋಬಹುದು ನೋಡಿ ಸೌತೆಕಾಯಿ ಇದೆ ಹಾಗಲಕಾಯಿ ಇದೆ ಮೆಣಸಿನ್ಕಾಯಿ ಇದೆ ಯಾವ್ಯಾವ ತರಕಾರಿ ಬೇಕು ಎಲ್ಲ ಬೀಜಗಳಲ್ಲಿ ಸಿಗುತ್ತೆ ನಿಮ್ಗೆ ರೈತ ಬಾಂಧವರೇ ವಿವಿಧ ಕಂಪನಿಯ ಪಂಪುಗಳನ್ನ ಮೋಟರ್ಗಳನ್ನ ಇಲ್ಲಿ ನೀವು ನೋಡಬಹುದು ಮತ್ತೆ ನಿಮಗೆ ಬೇಕಾದ್ರೆ ಪੜಕಬಹುದು ನೋಡಿ ರೈತ ಬಂದವ್ರೆ ಜಲಾನಯನ ಆಧಾರಿತ ಸಮಗ್ರ ಕೃಷಿ ಪದ್ಧತಿಯ ಮಾದರಿ ಇದು ಕೃಷಿ ಬಾಕಿ ಯೋಜನೆ ಇದೆ ಕೃಷಿ ಹೊಂಡ ಡೀಸಲ್ ಇಂಜಿನಿಂಗ್ ಯಾವ ತರ ವಿವಿಧ ಸ್ಥಳೀಯ ಬೆಳೆಗಳನ್ನ ನಾವು ಬೆಳಿಬೇಕು ರೈತ ಬಂದವರೇ ನಾವೀಗ ನೀರಾವರಿ ಮತ್ತು ಕೃಷಿ ಉಪಕರಣಗಳ ಮಳಿಗೆ ಒಳಗಡೆ ಹೋಗೋಣ ಬನ್ನಿ ಅಲ್ಲಿ ಏನೇನಿದೆ ನೋಡ್ಕೊಂಡ್ ಬರೋಣ ರೈತ ಬಂದವರೇ ಈಗ ನಾವು ವಿವಿಧ ರೀತಿಯ ತಾಪಲ್ಗಳನ್ನ ಇಲ್ಲಿ ನೋಡ್ಬೋದು ನೋಡಿ ಇಲ್ಲಿ ಸ್ಪೇರ್ ಲಾಜಿಕ್ ಅಂತ ಇದೆ ನೋಡಿ ಇಲ್ಲಿ ಬೇರೆ ಬೇರೆ ಹ್ಯಾಂಡ್ ಟೂಲ್ಸ್ ಇದಾವೆ ನೋಡಿ ರೈತ ಬಂದವ್ರೆ ನಾವೀಗ ಭಾರತ್ ಮಲ್ಟಿ ಟೆಕ್ ಸಿಸ್ಟಮ್ ಹತ್ರ ಇದ್ದೀವಿ ಸೊ ಇಲ್ಲಿ ರೊಟ್ಟಿ ಮಷೀನ್ ಆಗಿರ್ಬೋದು ನೋಡಿ ಇದು ಹೆಚ್ ಕಲ್ಸೋ ಮಷೀನು ಇದೆಲ್ಲ ರೊಟ್ಟಿ ಆಟೋಮೆಟಿಕ್ಲಿ ಮಾಡುವಂತ ಮಷೀನ್ ಗಂಟೆಗೆ ಸಾಕಷ್ಟು ರೊಟ್ಟಿಗಳನ್ನ ನೀವು ತಯಾರಿಸಬಹುದು ಒಂದು ಸ್ವಂತ ಉದ್ದಿಮೆ ಮಾಡ್ಕೋತೀನಿ ಅಂದ್ರೆ ಅದನ್ನು ಮಾಡ್ಕೋದು ಸೊ ನಿಮ್ದು ಜೋಳ ಗಿಳ ಎಲ್ಲ ಇರುತ್ತೆ ಅದನ್ನ ಇದು ಮಾಡ್ಕೋದಕ್ಕೆ ಪಲ್ವರೈಸರ್ ಮಷಿನ್ ಇದೆ ಸೊ ಇಟ್ಟನ್ನ ತಯಾರು ಇದರಲ್ಲಿ ಇನ್ನೇನಾದ್ರು ಮಾಹಿತಿ ಬೇಕು ಅಂತಂದ್ರೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆಲ್ಲ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಸೊ ಬಹಳಷ್ಟು ಜನ ನಿಮ್ಮ ಒಂದು ಗದ್ದೆಯಲ್ಲಿರುವಂತಹ ತೆಂಗಿನ ಗರಿ ಪುಡಿ ಮಾಡೋ ಯಂತ್ರದ ಬಗ್ಗೆ ಕೇಳ್ತಾ ಇದ್ರಿ ನೋಡಿ ಸಿಗುತ್ತೆ ಭೂಮಿ ಪುತ್ರ ಅಂತ ಹೇಳಿ ಕಂಪನಿ ನೋಡಿ ಇಲ್ಲಿ ವಚನ ಮೋಟರ್ಸ್ ಅಂತ ಇದೆ ಇವೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಸೊ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ನಂಬರ್ಗೆ ನೀವು ಕರೆ ಮಾಡಬಹುದು ಸರ್ ನೋಡಬಹುದು ಮೇಘಾ ಗ್ರೀನ್ ಎನರ್ಜಿ ಅಂತ ಹೇಳಿ ಸೊ ಸೋಲಾರ್ ನ ಬಳಸ್ಕೊಂಡು ನೀವು ಏನೇನೆಲ್ಲ ಮಾಡಬಹುದು ಎನ್ನುವುದರ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ನೋಡಿ ಇಲ್ಲಿ ರೊಟ್ಟಿ ಮಷಿನ್ ಇದಾವೆ ವಜ್ರೇಶ್ವರಿ ಕಂಪನಿ ಇದು ಹಾಗೆ ನೋಡಿ ಐರನ್ ವೀಲ್ ಇದೆ ಟ್ರಾಕ್ಟರ್ ಔಷಧಿ ಸಿಂಪಡಣೆ ಮಾಡೋದಕ್ಕೂ ಸಹ ಇದೆ ಒಂದು ಎಲ್ಲ ಉಪಕರಣಗಳಿದಾವೆ ಎರಡ್ನೂರ್ ಲೀಟರ್ ನಲವತ್ತೊಂದೂವರೆ ಸಾವಿರ ಐದ್ನೂರ್ ಲೀಟರ್ ನಲವತ್ತಾರು ಸಾವಿರ ಅಂತ ಹೇಳ್ತಾ ಇದಾರೆ ಏನಾದ್ರು ಇನ್ನು ಮಾಹಿತಿ ಬೇಕಾದ್ರೆ ಇಲ್ಲಿ ಕಾಣಿಸ್ತಾ ಇದೆ ಫೋನ್ ನಂಬರ್ ಆ ನಂಬರ್ ಗೆ ಕರೆ ಮಾಡಬಹುದು ನೋಡಿ ಇಲ್ಲಿ ವಜ್ರೇಶ್ವರಿ ಕಂಪನಿಯವರು ಕೃಷಿ ಮೇಳದ ವಿಶೇಷ ಆಫರ್ ನ ಬಿಡ್ತಾ ಇದಾರೆ ಆಫರ್ ಏನಂತ ಹೇಳ್ತೀನಿ ನೋಡಿ ಹದಿನೈದರಿಂದ ಮೂವತ್ತು ಎಚ್ ಪಿ ವರ್ಗು ಮುಂದಿನ ಚಕ್ರ ಮೂರೂವರೆ ಅಡಿ ಹಿಂದಿನ ಚಕ್ರ ನಾಲ್ಕೂವರೆ ಅಡಿ ಸೊ ಎಷ್ಟ ಬಿಡ್ತಾ ಇದ್ರೆ ಬರೀ ಸಾವಿರದ ಐದನೂರು ಡೈರೆಕ್ಟ್ ಹಬ್ಬ ಬಂದು ಎಂಬತ್ತೊಂದು ಸಾವಿರದ ಏಳ್ನೂರ ಬಿಡ್ತಾ ಇದಾರೆ ಇನ್ನೇನೋ ಮಾಹಿತಿ ಬೇಕಂದ್ರೆ ಇಲ್ಲಿ ಕೊಟ್ಟಿರೋ ನಂಬರ್ ಗೆ ನೀವು ಕಾಲ್ ಮಾಡಬಹುದು ನೋಡಿ ಇಲ್ಲಿ ಕೃಷಿ ಲೋಕ ಎಂಟರ್ಪ್ರೈಸಸ್ ಅಲ್ಲಿ ಇದ್ದೀವಿ ಏನೇನು ಮಷಿನ್ ಸಿಗ್ತಾವೆ ಅಂತ ನೀವು ಯಾವ ತರದ ಒಂದು ಯಂತ್ರೋಪಕರಣಗಳೆಲ್ಲ ಸಿಗ್ತಾ ಇದಾವೆ ಅಂತ ನೋಡ್ಕೋಬಹುದು ಹ್ಮ್ ಮುಟ್ಟಬಾರ್ದ ಮುಟ್ರಿ ಅಜ್ಜರ ಯಾರು ಬೇಡ ಅಂದರ ನಾವು ಯೂಟ್ಯೂಬ್ ದಾಗ ವಿಡಿಯೋ ಮಾಡಕ್ ಕುಂತೀವಲ್ಲ ಹಾ ನೋಡಿ ಈ ಮಷಿನ್ ಏನಾದ್ರು ನಿಮಗ್ ಬೇಕಾದ್ರೆ ಇಲ್ಲಿರೋ ನಂಬರ್ ಗೆ ನೀವು ಫೋನ್ ಮಾಡಿ ಅಂತ ಹೇಳಿ ನಾವು ಕಂಪ್ನಿ ಅವ್ರ ಅಲ್ರಿ ನಾವ್ ಯೂಟ್ಯೂಬ್ ದವ್ರು ಅಲ್ಲಿ ಗೊತ್ತಾರ ನೋಡ್ರಿ ಅಜ್ಜರ ಅವ್ರಿಗೆ ಕೇಳ್ರಿ ಅವ್ರು ಹೇಳ್ತಾರ ನೋಡಿ ಹೇರಮ್ಮ ಎಂಟರ್ಪ್ರೈಸಸ್ ಬೆಂಗಳೂರು ಅವ್ರದ್ದು ಸ್ಪ್ರಿಂಕ್ಲರ್ಸ್ ನೋಡ್ಬೋದು ನೀವು ಹೀಗೆ ನೋಡಿ ಇಲ್ಲಿ ಬೇರೆ ಬೇರೆ ಯಂತ್ರೋಪಕರಣಗಳೆಲ್ಲ ಬಂದಿದಾವೆ ಅವನ್ನೆಲ್ಲ ನೋಡ್ಬೋದು ಸೊ ಈಗ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ ಇದೆ ಇಲ್ಲಿ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ ಹೇಳಿ ಸಲ್ ನೋಡಿ ವಿವಿಧ ಕಂಪನಿಯ ವಿವಿಧ ರೀತಿಯ ಕೂರ್ಗೆ ಮಷೀನ್ಗಳು ಗಳಿದಾವೆ ಗುಣಾಚಾರಿ ಇಂಡಸ್ಟ್ರೀಸ್ ಅಂತ ಇದು ಇಲ್ಲಿ ನೋಡಿ ಇದು ವಿಜೇತ ಕಂಪನಿ ಇದು ರೋಟಾವೇಟರ್ ಬೇರೆ ಬೇರೆ ತರದ ರೋಟಾವೇಟರ್ ಎಲ್ಲ ನೋಡಬಹುದು ಬನ್ನಿ ಒಳಗಡೆ ಹೋಗೋಣ ಏನೇನಿದೆ ಇದೆ ನೋಡ್ಕೊಂಡ್ ಬರೋಣ ನೋಡಿ ಇಲ್ಲಿ ನಡಕಟ್ಟಿನ ಕೂರಿಗೆ ಯಂತ್ರ ನೋಡ್ಬೋದು ಹಾಗೆ ಈ ಕಡೆ ಬಂದ್ರೆ ಬೇರೆ ಬೇರೆ ಯಂತ್ರೋಪಕರಣಗಳನ್ನ ನೋಡಬಹುದು ಶಾಪ್ ಕಟ್ಟರ್ ನೋಡಬಹುದು ಶಿವಶಕ್ತಿ ಎಂಟರ್ಪ್ರೈಸ್ ಜಮಖಂಡಿ ಅಂತ ಹೇಳಿ

ಬಂಜಾಳದ್ ಮಷೀನ್ ನೋಡಿ ಫೋರ್ ಫ್ಯಾನ್ ಸ್ಪೆಷಲ್ ಮಾಡಲ್ ಅಂತ ಇದೆ ಫುಲ್ ರೇಟ್ ಬಂದು ಮೂರು ಮೂವತ್ತೈದು ಆಗುತ್ತೆ ಸಬ್ಸಿಡಿ ಒಂದ್ ಲಕ್ಷ ಸಿಗುತ್ತೆ ರೈತರು ಎರಡು ಲಕ್ಷದ ಮೂವತ್ತೈದು ಸಾವಿರ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದಾರೆ ಏನಾದ್ರೂ ಫೋನ್ ನಂಬರ್ ಬೇಕು ಅಂದ್ರೆ ನೀವು ನೋಟ್ ಮಾಡ್ಕೋಬಹುದು ಇಲ್ಲಿಗಲ್ ರೋಡ್ ಹುಬ್ಳಿ ಅವ್ರದ್ದು ನೋಡಿ ರೈತ ಬಾಂಧವರೇ ಸ್ರಾಚಿ ಕಂಪನಿಯ ವಿವಿಧ ಯಂತ್ರೋಪಕರಣಗಳನ್ನು ನೀವು ನೋಡಬಹುದು ಸೆಲ್ಫ್ ಪ್ರೊಪೆಲ್ಡ್ ಪವರ್ ವೀಡ್ರ್ ಇದು ತೊಂಬತ್ತೈದು ಸಾವಿರ ರೈತರು ಕಟ್ಟಬೇಕಾಗಿರುತ್ತೆ ಸರ್ಕಾರದ ಸಹಾಯಧನ ಐವತ್ ಸಾವಿರ ಸಿಗುತ್ತೆ ಒಟ್ಟು ಒಂದು ಲಕ್ಷದ ನಲವತ್ತೈದು ಸಾವಿರ ಆಗುತ್ತೆ ಇದು ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಫೋನ್ ನಂಬರ್ ನೋಟ್ ಮಾಡ್ಕೊಳ್ಳಿ ಈಗ ನೋಡಿ ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ ಸೊ ಇದೇ ತರ ಈ ಕಡೆನ ಆಗುತ್ತೆ ಇಲ್ಲಿ ಜಾಗ ಇಲ್ದಿರೋ ಕಾರಣ ತೋರಿಸ್ತಾ ಇಲ್ಲ ಸೊ ನೀವೇ ಅಂದಾಜ್ ಮಾಡ್ಕೊಳ್ಳಿ ಒಂದ್ ಎಕರೆಗೆ ನೀವ್ ಏನಾದ್ರು ಔಷಧಿ ಸ್ಪ್ರೇ ಅಂದ್ರೆ ಎಷ್ಟು ಕಡಿಮೆ ಸಮಯದಲ್ಲಿ ನೀವು ಔಷಧಿನ ಸ್ಪ್ರೇ ಮಾಡಬಹುದು ಅಂತ ಹೇಳಿ ನೋಡಿ ರೈತ ಬಾಂಧವರೇ ಯಾವ ತರ ಒಂದು ಔಷಧಿ ಸ್ಪ್ರೇ ಮಾಡುವಂತ ಸೆಕಪ್ ನ ಮಾಡ್ಕೊಂಡಿದ್ದಾರೆ ಇವರು ಟ್ರಾಕ್ಟರ್ ಗೆ ಟ್ರ್ಯಾಕ್ಟರ್ ಗಾಲಿಗಳು ನೋಡಬಹುದು ಐರನ್ ವೀಲ್ ಇದಾವೆ ಸೊ ಟ್ಯಾಂಕ್ ನೋಡಬಹುದು ಬೇರೆ ಬೇರೆ ತರ ಟ್ಯಾಂಕ್ ಸೆಕಪ್ ಮಾಡಬಹುದು ನಾಜಲ್ಸ್ ಎಲ್ಲ ನೋಡಬಹುದು